ಬೇರೆ ಬೇಟೆ ಅಂತ ಒಂದು ಚಿತ್ರದ ಒಂದು ಟ್ರೇಲರ್ ನೋಡಿದೆ ನಾನು ಆ್ಯಂಡ್ ದಿನಕರ್ ಅವರ ತೂಗ ನಮ್ಮ ದಿನಕರ್ ತೂಗದೀಪ್ ಅವರ ಅಲ್ಲಿ ನಮ್ಮ ಗೌರಿ ಶಂಕರ್ ನಟರಾಗಿ ಜೈಶಂಕರ್ ನಿರ್ಮಾಣದ ನಮ್ಮ ಜಯಣ ಪಿಕ್ಚರ್ಸ್ ಅವರ ಡಿಸ್ಟ್ರಿಬ್ಯೂಷನ್ ಹಾಗೂ ರಾಜ್ಗುರು ಡಿರೆಕ್ಟರ್ ಈ ಸಿನಿಮಾ ನನಗೆ ತೆಗ್ದಿರೋ ಶೈಲಿ ಇಷ್ಟ ಆಯಿತು ಒಂದು ಕಾಂಟೆಂಟ್ ಬೇಸ್ಡ್ ನನಗೆ ಪ್ಲಾಟ್ ತುಂಬ ಇಷ್ಟ ಆಯಿತು ಆ್ಯಂಡ್ ಒಂದೇನೋ ಎಕ್ಸ್ಪೆಕ್ಟೇಷನ್ ಮೂಡಿಸುತ್ತೆ ಈ ಸಿನಿಮಾ ನೋಡ್ತಿದ್ದ ಹಾಗೇನಂದ್ರೆ ಏನೋ ಒಂದು ಇದೆ ಇದರಲ್ಲಿ ಅಂತ ವಿಷಯ ಸಿ ಒಂದು ಟ್ರೈ ಟ್ರೈಲರಲ್ಲಿ ನನ್ನ ಪ್ರಕಾರ ಒಂದು ಇಷ್ಟು ಒಂದು ಒಂದು ಈ ಮಟ್ಟಕ್ಕೆ ಒಂದು ಅಟ್ಲೀಸ್ಟ್ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದೆ ಅಟ್ಸ್ ಎ ಗುಡ್ ಫಿಲ್ಮ್ ಅಂತ ಅರ್ಥ ಆ್ಯಂಡ್ ಅಫ್ಕೋರ್ಸ್ ನನಗೆ ಈ ಟ್ರೈಲರ್ ಲಾಂಚ್ ಮಾಡಬೇಕಾಯ್ತು ಬ್ಯಾಂಗ್ಳೂರಲ್ಲಿ ನನಗೆ ಆರೋಗ್ಯ ಸರಿ ಇಲ್ದೇ ಇರೋ ಕಾರಣಕ್ಕೆ ನನಗೆ ಬರೋಕ್ಕಾಗಲಿಲ್ಲ ಸೊ ಫಸ್ಟ್ ಆಫ್ ಆಲ್ ಎಂಟರ್ ಟೀಮಿಗೆ ಸಾರಿ ಹೇಳ್ತಾ आ विश्यू गैस आल द वेरी नं ट्रेलर तुम इष्ट आनेम तुम्हें चेन आगे दिनकर्मू तुम चेनाली जयना आंड जयशंकरू राजगुरूबी दस्ट सक्से हेत नम नटर गवरीशंकरी चेना सर सो आल द वेरीस्ट हेतर टीम आफ् केरे बेटे आल वेरी कंग्राचुलेन् मोदे हेल्ता ದೊಡ್ಡ ಮಟ್ಟದ ಯಶಸ್ಸು ನಿಮ್ಮದಾಗಲಿ